ಎಚ್ ಡಿ ಚೌಡಯ್ಯ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಅವರ ತೊಂಬತ್ತೆಂಟನೇ ಜನ್ಮದಿನಾಚರಣೆ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ಶಿಕ್ಷಣ, ಸಹಕಾರ ಮತ್ತು ಕ್ರೀಡಾ ಪ್ರಶಸ್ತಿ ಪ್ರದಾನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಪಿಇಟಿ ನಿರ್ದೇಶಕ ರಾಮಲಿಂಗಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಉಪಾಧ್ಯಕ್ಷ ಎಂಬಿ ಶ್ರೀಧರ್ ಉದ್ಘಾಟಿಸುವರು. ಮೈಸೂರು ವಿವಿಯ ವಿಶ್ರಾಂತ ಕುಲಪತಿ ಡಾಕ್ಟರ್ ಕೆಎಸ್ ರಂಗಪ್ಪ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಹಾಗೂ ಪಿಇಟಿ ಧರ್ಮದರ್ಶಿ ಎಚ್ಸಿ ಮೋಹನ್ ಕುಮಾರ್ ಉಪಸ್ಥಿತರಿರಲಿದ್ದಾರೆ ಎಂದು ವಿವರಿಸಿದರು.
ನಾವು ಪ್ರತಿ ವರ್ಷ ಎರಡು ಕಾರ್ಯಕ್ರಮವನ್ನು ನಡೆಸ್ತೇವೆ. ಒಂದು ಜುಲೈ ತಿಂಗಳಿನಲ್ಲಿ ಸನ್ಮಾನ್ಯ ನಿತ್ಯ ಸಚಿವ ಕೆ ವಿ ಶಂಕರೇಗೌಡರ ಜನ್ಮದಿನಾಚರಣೆ, ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಡಾಕ್ಟರ್ ಎಚ್ ಡಿ ಚೌಡಯ್ಯನವರ ಸ ಜನ್ಮದಿನಾಚರಣೆ. ಈ ಅಂಗವಾಗಿ ನಾವು ಎರಡು ಸಾವಿರದ ಮೂರರಿಂದ ಡಾಕ್ಟರ್ ಎಚ್ ಡಿ ಚೌಡಯ್ಯನವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನ ಪ್ರದಾನ ಮಾಡ್ತಾ ಬಂದಿದ್ದೇವೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ್ದು ಸೇರಿಸಿ ಒಟ್ಟು ನಾವು ಅರವತ್ತ್ನಾಲ್ಕು ಪ್ರಶಸ್ತಿಗಳನ್ನು ಗಣ್ಯ ಮಾಯ ಮಹಾನೀಯರುಗಳಿಗೆ ನೀಡಿದ್ದೇವೆ. ಸಮಾಜ ಸೇವಾ ಪ್ರಶಸ್ತಿ ಹನ್ನೆರಡು ಕೊಟ್ಟಿದ್ದೀವಿ, ಶಿಕ್ಷಣ ಪ್ರಶಸ್ತಿ ಐದು, ಗ್ರಾಮೀಣಾಭಿವೃದ್ಧಿ ಪ್ರಶಸ್ತಿ ಹನ್ನೊಂದು, ಕ್ರೀಡಾ ಪ್ರಶಸ್ತಿ ಹನ್ನೆರಡು, ಸಾಹಿತ್ಯಕ್ಕೆ ಹದಿನೈದು, ಸಹಕಾರ ಕ್ಷೇತ್ರಕ್ಕೆ ಒಂದು ಪ್ರಶಸ್ತಿ, ಒಂಬತ್ತು ಪ್ರಶಸ್ತಿ ಸಾವಿರದ ಎರಡು ಸಾವಿರದ ಮೂರರಿಂದ ನೀಡ್ತಾ ಬಂದಿದ್ದೀವಿ. ಚೌಡಯ್ಯನವರು ಇದ್ದಿದ್ದರೆ ಇವತ್ತಿಗೆ ತೊಂಬತ್ತೆಂಟು ವರ್ಷ. ಅವರ ಹೆಸರಿನಲ್ಲಿ ನಾವು ಈಗ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಈ ವರ್ಷದ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಗುರುವಾರ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಎಂಜಿನಿಯರಿಂಗ್ ಕಾಲೇಜಿನ ನಿತ್ಯ ಸಚಿವ ಶಂಕರೇಗೌಡರ ಸಭಾಂಗಣದಲ್ಲಿ ನಡೆಯುತ್ತೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನ ಅಧ್ಯಕ್ಷರು, ನಿಮಗೆ ನಮಗೆಲ್ಲರಿಗೂ ಸನ್ಮಿತ್ರರಾದ ಸನ್ಮಾನ್ಯ ಕೆ ಎಸ್ ವಿಜಯಾನಂದ್ ಅವರು ವಹಿಸಲಿದ್ದಾರೆ. ಹಾಗೆ ಈ ಸಮಾರಂಭವನ್ನು ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಎಂ ಬಿ ಶ್ರೀಧರ್ ಅವರು ಉದ್ಘಾಟನೆ ಮಾಡ್ತಾರೆ.
ಈ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡೋದಕ್ಕೆ ನಿಮಗೆ ನಮಗೆ ಎಲ್ಲ ತಿಳಿದಂತೆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು ಮುಕ್ತ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದಂಥ ಡಾಕ್ಟರ್ ಕೆ ಎಸ್ ರಂಗಪ್ಪನವರು ಬರ್ತಿದ್ದಾರೆ. ಇವರು ವಿಶ್ರಾಂತ ಕುಲಪತಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿ. He was recognised all over the world. ಬಹುಶಃ ಇವರು ಆ ರಿಸರ್ಚ್ ಫೀಲ್ಡಲ್ಲೇ ಕಂಟಿನ್ಯೂ ಆಗಿದ್ದರೆ ಇನ್ನೂ ಎಲ್ಲೆಲ್ಲೋ ಹೋಗ್ತಾಯಿದ್ರು ಅಂತ ನಮ್ಮ ಅನಿಸಿಕೆ. ಡಾಕ್ಟರ್ ಕೆ ಎಸ್ ರಂಗಪ್ಪನವರು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಬರ್ತಿದ್ದಾರೆ. ಆ ಸಮಾರಂಭದಲ್ಲಿ ನನ್ನೊಡನೆ ಇರ್ತಕ್ಕಂಥ ನಮ್ಮ ಮಿತ್ರರು ಹಾಗೂ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಎಸ್ ಎಲ್ ಶಿವಪ್ರಸಾದ್ ಅವರು ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಡಾಕ್ಟರ್ ಎಚ್ ಡಿ ಚೌಡಯ್ಯನವರ ಹಿರಿಯ ಪುತ್ರ ಹಾಗೂ ನಮ್ಮ ಟ್ರಸ್ಟಿನ ಧರ್ಮದರ್ಶಿ ಆದಂಥ ಎಚ್ ಸಿ ಮೋಹನ್ ಕುಮಾರ್ ಅವರು ಉಪಸ್ಥಿತಿರ್ತಾರೆ. ಮಿತ್ರರೇ, ಈ ಸಾರಿಯ ಪ್ರಶಸ್ತಿಯನ್ನು ನಾವು ಶಿಕ್ಷಣ ಪ್ರಶಸ್ತಿಯನ್ನು ಸನ್ಮಾನ್ಯ ಎಂ ಕೆ ರಾಮಸ್ವಾಮಿಯವರಿಗೆ ಕೊಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಇದ್ದರು.